Shivamogga ಜಿಲ್ಲೆ soraba ವಿಧಾನಸಭಾ ಕ್ಷೇತ್ರದ ಶಾಫಿ ಬದ್ರಿಯಾ ಸುನ್ನಿ ಜಾಮಿಯಾ ಮಸೀದಿ ವತಿಯಿಂದ ಅದ್ದೂರಿ eidmilad ಆಚರಣೆ ಮಾಡಲಾಯಿತು. ಹೌದು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನದ ಅಂಗವಾಗಿ ಮುಸ್ಲಿಮರು ಪಟ್ಟಣದ ಹೊಸಪೇಟೆ ಬಡಾವಣೆಯಲ್ಲಿ ಶುಕ್ರವಾರ eidmilad ಹಬ್ಬವನ್ನ ಶ್ರದ್ಧಾ ಭಕ್ತಿ ಹಾಗೂ ಸಡಗರದಿಂದ ಆಚರಣೆ ಮಾಡಿದರು. ಹೊಸಪೇಟೆ ಬಡಾವಣೆ, ರಾಜೀವ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ಗಮನ ಸೆಳೆಯಲಾಯಿತು. ಹಬ್ಬದ ಪ್ರಯುಕ್ತ ಮಸೀದಿ ಹಾಗೂ ಮದರಸವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಚಿಣ್ಣರಾದಿಯಾಗಿ ಎಲ್ಲರೂ ಹೊಸ ಬಟ್ಟೆಗಳನ್ನ ಧರಿಸಿ ಮಸೀದಿಯಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ತಮ್ಮ ಬಂಧು ಬಾಂಧವರು ಹಾಗೂ ಸ್ನೇಹಿತರೊಂದಿಗೆ ಮಸೀದಿ ಬಳಿ ಹಬ್ಬದ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಂಡ್ರು. ಹೊಸಪೇಟೆ ಬಡಾವಣೆಯ ಶಾಫಿ ಬದ್ರಿಯಾ ಸುನ್ನಿ ಜಾಮಿಯಾ ಮಸೀದಿಯಿಂದ ಆರಂಭಗೊಂಡಂತಹ ಮೆರವಣಿಗೆ ಶ್ರೀ ಸ್ವಾಮಿ ವಿವೇಕಾನಂದ ವೃತ್ತ, ಸಿದ್ದಾಪುರ ರಸ್ತೆ, ಸಾಗರ ರಸ್ತೆ, ರಾಜೀವ್ ನಗರದ ಮದರಸಾವರೆಗೆ ತಲುಪಿ ಪುನಃ ಮಸೀದಿಗೆ ಆಗಮಿಸಿತು. ಶಾಫಿ ಬದ್ರಿಯಾ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರು ಮೊಹಮ್ಮದ್ ರಫೀಕ್ ಮದಾನಿ ಧರ್ಮ ಸಂದೇಶವನ್ನ ನೀಡಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಮನುಕುಲಕ್ಕೆ ಸನ್ಮಾರ್ಗವನ್ನ ತೋರಿದವರು. ಅವರು ತೋರಿದಂತ ಹಾದಿಯಲ್ಲಿ ನಾವೆಲ್ಲರೂ ಸಾಗಬೇಕು. ಅವರ ಜನ್ಮದಿನವನ್ನ ಆಚರಿಸಲು ಇಂದು ಪವಿತ್ರ ದಿನವಾಗಿದ್ದು ಪ್ರತಿಯೊಬ್ಬರೂ ಒಳಿತನ್ನೇ ಬಯಸಬೇಕು ಹಾಗೂ ಒಳಿತನ್ನೇ ಮಾಡಬೇಕು. ಪೈಗಂಬರರು ಜಗತ್ತಿಗೆ ಬೆಳಕನ್ನ ತೋರಿಸಿದ ಮಹಾನ್ ಪ್ರವಾದಿಯಾಗಿದ್ದಾರೆ ಎಂದು ಎಲ್ಲರಿಗೂ ಹಬ್ಬದ ಶುಭಾಶಯವನ್ನ ಹೇಳಿದರು.
ಇದು ನಮ್ಮ ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನೆಯ ಜನ್ಮದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾದಂತಹ ಒಂದು ರ್ಯಾಲಿಯಾಗಿದೆ. ಜಾಗತಿಕ ಮುಸಲ್ಮಾನರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅವರ ಜೀವಕ್ಕಿಂತ, ಅವರ ಎಲ್ಲ ಸೊತ್ತಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ. ಕಾರಣ, ಈ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನಿಸಿದ್ದು 6ನೇ ಶತಮಾನದಲ್ಲಿ. ಅಂತಹ ಚರಿತ್ರೆಗಾರರು ಡಾರ್ಕ್ ಏಜ್ ಎಂದು ಹೆಸರು ಹೇಳಿದಂತಹ ಒಂದು ಯುಗದಲ್ಲಾಗಿತ್ತು. ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದಂತಹ ಪ್ರವಾದಿಯಾಗಿದ್ದಾರೆ. ಜಗತ್ತಿಗೆ ಶಾಂತಿಯ, ಸಾಮರಸ್ಯದ, ಸೌಹಾರ್ದತೆಯ ಸಂದೇಶವಾಗಿದೆ ಈ eidmilad. ನಮ್ಮ ರ್ಯಾಲಿಯು ಶಾಂತಿಯುತವಾದ, ಶಿಸ್ತುಬದ್ಧವಾದ ಒಂದು ರ್ಯಾಲಿಯಾಗಿದೆ. ಇದರಿಂದ ಜಗತ್ತಿಗೆ ನೀಡುವಂಥ ಸಂದೇಶ ಏನು ಅಂತ ಹೇಳಿದರೆ, ಮನುಷ್ಯರೆಲ್ಲರೂ, ಮಾನವರೆಲ್ಲರೂ, ಎಲ್ಲರೂ ಕೂಡ ಸೌಹಾರ್ದತೆಯಿಂದ, ಶಾಂತಿಯಿಂದ ಬದುಕಬೇಕು ಎಂಬುದಾಗಿದೆ. ಮಾತ್ರ ಅಲ್ಲ, ಮನುಷ್ಯರನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದು, ಅವರು ಒಂದೇ ತಂದೆ ಒಂದೇ ತಾಯಿಯ ಮಕ್ಕಳು ಅಂತ ಹೇಳಿದ್ದಾರೆ. ಮಾನವರೆಲ್ಲ ಒಂದೇ ತಂದೆ ಒಂದೇ ತಾಯಿಯ ಮಕ್ಕಳು. ಆದ್ದರಿಂದ ಎಲ್ಲ ಜಾತಿ, ಧರ್ಮ, ವರ್ಣ, ವರ್ಗ ಭೇದಗಳಿಲ್ಲದೆ ಮನುಷ್ಯರನ್ನು ಸಮಾನರಾಗಿ ನೋಡುವುದಾಗಿದೆ ಈ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜಗತ್ತಿಗೆ ನೀಡಿದಂತಹ ಅತಿ ದೊಡ್ಡ ಸಂದೇಶ.
ಶಾಫಿ ಸುನ್ನಿಯಾ ಜಾಮಿಯಾ ಮಸ್ಜಿದ್ ಹಾಗೂ SSF Soraba unit ಹಾಗೂ ಗೌಸಿಯಾ ಮದ್ರಸಾ ರಾಜೀವ್ ನಗರ ಇವರ ಮೂರರ ವತಿಯಿಂದ ಅದ್ದೂರಿಯಾಗಿ eidmilad ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ಅದ್ದೂರಿಯಾಗಿ ರ್ಯಾಲಿ ಕಾರ್ಯಕ್ರಮವನ್ನು ಸಹ ಮಾಡಿದ್ದೇವೆ. ಸಂಜೆ ಕಾರ್ಯಕ್ರಮ, 2 ದಿನದ ಮಕ್ಕಳ ಕಾರ್ಯಕ್ರಮ ಹಾಗೂ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಹಬ್ಬದ ವಿಶೇಷ ಏನಂತ ಹೇಳಿದ್ರೆ, ಈ ನಮ್ಮ ನಬಿಯವರ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರುವಂತಹ ಕೆಲಸವನ್ನ ಈ eidmilad ಮುಖಾಂತರ ನಾವು ಇಡೀ ಜಗತ್ತಿಗೆ ಸಂದೇಶವನ್ನ ನೀಡುವಂತಹ ಕೆಲಸವನ್ನ ಮಾಡ್ತೇವೆ. ಹಾಗೂ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಸೌಹಾರ್ದ, ಎಲ್ಲ ಧರ್ಮಗಳಿಂದ ಎಲ್ಲರನ್ನು ಸಮಾನತೆಯಾಗಿ ಕಂಡಂತಹ ನಮ್ಮ ವಿಶ್ವಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನೇ ವರ್ಷದ eidmilad ಕಾರ್ಯಕ್ರಮವನ್ನ, ಸಂದೇಶವನ್ನ ಈ ರೀತಿಯಲ್ಲಿ ನಾವು ಮುಖಾಂತರವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
Vijay Gowli, news12kannada, Soraba.